ಬೆಳಗ್ಗೆ ತಾನೇ ವೆಯ್ಟ್ ಚೆಕ್ ಆಯ್ತು. ಸೊ ಇವತ್ತು ಮೊದಲನೇ ದಿವಸ ಸಂಜೆ ನೋಡ್ತಾ ಇರ್ಬೋದು, ವಾಕ್ ಅನ್ನ ಶುರು ಮಾಡಿರುವಂತದ್ದು ನಮ್ಮ ಅಭಿಮನ್ಯು ಟೀಮ್. ನಿನ್ನೆ ಸಂಜೆ ಅಷ್ಟೊತ್ತಿಗೆ ಅರಮನೆಗೆ ಆಗಮನವಾಗಿತ್ತು. ಗೋಧೂಳಿ ಲಗ್ನ ಸುಮಾರು 7 ಗಂಟೆಗೆ. ಸಾಕಷ್ಟು ಚೆನ್ನಾಗಿ ವಿಜೃಂಭಣೆಯಿಂದ ಪ್ಯಾಲೇಸ್ ಎಂಟ್ರಿ ಬರ್ಮಾಡ್ಕೊಳ್ತಾರೆ. ಸಾಕಷ್ಟು ರೀತಿಯಲ್ಲಿ ಕಾರ್ಯಕ್ರಮಗಳು ಕೂಡ ಚೆನ್ನಾಗಿ ಆಯ್ತು. ಇವತ್ತು ಬೆಳಗ್ಗೆ ವೆಯ್ಟ್ ಚೆಕ್ ಅನ್ನ ಮುಗಿಸ್ಕೊಂಡು ಇವತ್ತು ಸಂಜೆ ಮತ್ತೊಮ್ಮೆ ವಾಕ್ಗೆ ನಮ್ಮ ಗಜಪಡೆ ಹೊರಗಡೆ ಬಂದಿರುವಂತದ್ದು. ರಾಜ ಬೀದಿಗಳಲ್ಲಿ ಸಖತ್ತಾಗಿ ವಾಕಿಂಗ್ ಅನ್ನ ಮಾಡ್ತಾ ಇದ್ದೇವೆ. ನಮ್ಮ ಮೈಸೂರಿನ ಜನತೆ ಅಂತೂ ನೋಡಿ ಕಣ್ತುಂಬಿಕೊಂಡಿದ್ದಾರೆ. ಸಂಜೆ ವಾಕು ಮಳೆಗೆ ಏನು ರೆಸ್ಟ್ ಇದ್ದಂತ ಕಾರಣ ಆರಾಮಾಗಿ ವಾಕಿಂಗ್ ನಲ್ಲಿ ನಮ್ಮ ಗಜಪಡೆ ಜೊತೆಗೆ ಆನೆ ಮಾವುತ ಕಬಡ್ಡಿ ಟೀಮ್ ಭಾಗಿಯಾಗ್ತಾರೆ. ನೋಡ್ತಾ ಇರ್ಬೋದು, ಎಲ್ಲಾ ಸಿಬ್ಬಂದಿ ವರ್ಗದವರು ಮತ್ತೆ ಅರಣ್ಯ ಅಧಿಕಾರಿಗಳು ಕೂಡ ವಾಕ್ ನಲ್ಲಿ, ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರ ಸಹಾಯ. ಕಂಪ್ಲೀಟ್ ಅಲ್ಲಿ ಸೆಕ್ಯೂರಿಟಿ ಮೇಂಟೈನ್ ಮಾಡಬೇಕು. ಸೆಲ್ಫಿ ಹುಚ್ಚಾಟ ಆಗ್ಬಿಡುತ್ತಿಲ್ಲ ಅಂದ್ರೆ ಜನರ ಹತ್ರಕ್ಕೆ ಬರ್ತಾರೆ, ಸೆಲ್ಫಿ ಫೋಟೋ ತೆಗೆಸ್ಕೋಬೇಕು ಅಂತೆಲ್ಲ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡ್ಬೇಕಲ್ಲ. ಸೊ ಪೊಲೀಸ್ ಸೆಕ್ಯೂರಿಟಿ ಕೂಡ ಇರುತ್ತೆ. ಆನೆಗಳು ಆರಾಮಾಗಿ ಶಾಂತ ರೀತಿಯಲ್ಲಿ ವಾಕಿಂಗ್ ಅನ್ನ ಸಹ ಮಾಡ್ತಾ ಹೋಗ್ತಾ ಇದಾವೆ. ನೋಡ್ತಾ ಇರ್ಬೋದು, ಜನರು ದೂರದಲ್ಲೇ ನಿಂತ್ಕೊಂಡು, ಅಕ್ಕಪಕ್ಕ ನಿಂತ್ಕೊಂಡು ಆನೆಗಳ ವಾಕಿಂಗ್ ಅನ್ನ ನೋಡ್ತಾ ಇದ್ದಾರೆ, ಕಣ್ತುಂಬಿಕೊಳ್ತಿದ್ದಾರೆ, ವಿಡಿಯೋಗಳನ್ನ ಮಾಡ್ಕೋತಾ ಇದ್ದಾರೆ. ಸೊ ನಿಮ್ಗೂ ಕೂಡ ಇಷ್ಟನ ಅಭಿಮನ್ಯು ಟೀಮ್ ಇವತ್ತಿಂದ ಟ್ರೈನಿಂಗ್ ತಾಲೀಮ್ ಎಲ್ಲವೂ ಕೂಡ ಶುರು ಆಗುತ್ತೆ. ಸಿಂಪಲ್ ಆಗಿ ವಾಕ್ ಅನ್ನ ಮಾಡ್ಕೊಂಡು ಹೋಗ್ತಾ ಇದಾವೆ. ನೆಕ್ಸ್ಟ್ ಮುಂಬರುವ ದಿವಸಗಳಲ್ಲಿ ಮರಳುಮುಟ್ಟೆ ತಾಲೀಮು, ಮರದ ಅಂಬಾರಿ ತಾಲೀಮೆಲ್ಲ ಕೂಡ ಒರೆಸ್ತಾ ಒರೆಸ್ತಾ ಹೋಗ್ತಾರೆ ಅಭಿಮನ್ಯುಗೆ, ಮಹೇಂದ್ರನಿಗೆ, ಧನಂಜಯನಿಗೆ, ಪ್ರಶಾಂತನಿಗೆ. ಸೊ ಏಕಲವ್ಯನಿಗೂ ಕೂಡ ಮರಳುಮುಟ್ಟೆ ತಾಲೀಮು ಎಲ್ಲವನ್ನೂ ಕೂಡ ಮಾಡ್ತಾ ಹೋಗ್ತಾರೆ. ಬಹಳಷ್ಟು ಕುತೂಹಲ ಮತ್ತೆ ನಿರೀಕ್ಷೆ 2025ರ ದಸರಾವು ಕೂಡ ಇದೆ. ಸೊ ಮೊದಲ ಬ್ಯಾಚ್ ನ ಆನೆಗಳು ಎಲ್ಲವೂ ಕೂಡ ತೂಕ ಪರೀಕ್ಷೆ ಮಾಡಿದಂತ ಟೈಮ್ ಅಲ್ಲಿ ಭೀಮಾ ಅತಿ ಹೆಚ್ಚು ತೂಕ ಕೂಡ ಇದ್ದ, ಸೂಪರ್ ಅಂತಾನೆ ಹೇಳ್ಬೋದು. ಎಲ್ರಿಗೂ ಕೂಡ ಖುಷಿ ಇದೆ. ಸಖತ್ತಾಗಿ ಒಂದು ವಾಕಿಂಗ್ ಕಾರ್ಯಕ್ರಮ ಕೂಡ ಶುರುವಾಗಿದೆ. ನಿಮ್ಗೂ ಕೂಡ ಇಷ್ಟನ ಈ ಒಂದು ನಮ್ಮ ಗಜಪಡೆ ಟೀಮ್? ತಪ್ಪದೆ ಕಮೆಂಟ್ ಮಾಡಿ. ಎಲ್ರಿಗೂ ಕೂಡ ಖುಷಿ. ಇನ್ನ ಮೈಸೂರು ಜನತೆ ಬೆಳಗ್ಗೆ ಮತ್ತೆ ಸಂಜೆ ಆನೆಗಳ ವಾಕಿಂಗ್ ಅನ್ನ ಕಣ್ತುಂಬಿಕೊಳ್ಬಹುದು. ಬೆಳಗ್ಗೆ ಆಯ್ತು ಅಂದ್ರೆ ಸಾಕು, ಮತ್ತೆ ಸಂಜೆ ಆಯ್ತು ಅಂದ್ರೂ ಸಾಕು. ಬಹಳಷ್ಟು ಚೆನ್ನಾಗಿ ಜನರು ಕೂಡ ವೆಯ್ಟ್ ಮಾಡ್ತಾ ಇರ್ತಾರೆ ಆನೆಗಳ ವಾಕ್ ನೋಡ್ಬೇಕು ಅಂತ.